ನಮಸ್ಕಾರ ಎಲ್ಲರಿಗೂ. ಇದು ಹೀರೆಕಾಯಿ ಪ್ಲಾಟು. ಇದು ನಾವಿ ಬೀಜ ನೋಡಿ. ಇದು ಎಷ್ಟು ಚಂದ ಕಲರ್ ಆಗಿ ಎಷ್ಟು ಸುಂದರವಾಗಿ ಬಂದಿದೆ ಬಳ್ಳಿ ನೋಡಿ. ಎಲ್ಲರೂ ನಾವಿ ಬೀಜನ ಹಾಕಿ. ಇದಕ್ಕೆ ಯಾವ ರೋಗವೂ ಇಲ್ಲ, ಏನಿಲ್ಲ, ರೋಗ ಕಮ್ಮಿ ಎಲ್ಲವೂ. ನೋಡ್ರಿ ಹೇಗೆ ಹೆಂಗಿದೆ ನೋಡ್ರಿ, ಎಷ್ಟು ಕಳ ಕಳ ಹೇಗಿದೆ ನೋಡ್ರಿ. ಮತ್ತು ಭೂಮಿನೂ ತಂಪಾಗಿಟ್ಟರೆ ಚೆನ್ನಾಗಿ ಬರುತ್ತೆ ಬಳ್ಳಿ ನೋಡ್ರಿ. ಒಂದು ಬೀಜ ಹುಸಿ ಇಲ್ಲ ನೋಡ್ರಿ. ಹೇಗಿದೆ ಅಂತ ಕಮೆಂಟ್ ಮಾಡಿ ನಾವಿ ಬೀಜ. ಮತ್ತು ಇದು ಹೇಗಿದೆ ಅಂತ ಎಲ್ಲರೂ ಕಮೆಂಟ್ ಮಾಡಿ ನೋಡಿ. ಎಲ್ಲರೂ ಅಕೌಂಟ್ ಫಾಲೋ ಮಾಡಿ. ಇನ್ನಷ್ಟು ಇಂಥ ಮಾಹಿತಿಗಳನ್ನು ನೀಡುತ್ತೇನೆ. Thank you.